Welcome to G seven friends. ನನಗೆ ಇವತ್ತೊಂದು ವಾಲೆ ಒಂದು ಜೊತೆ ಉಂಗುರ ಒಂದು ಆರ್ಡರ್ ಬಂದಿದೆ. ಉಂಗುರ ಬಂದು ಏಳು ಗ್ರಾಮ್ ಇದೆ, ಮತ್ತೆ ವಾಲೆ ಬಂದ್ಬಿಟ್ಟು ಐದು ಗ್ರಾಮ್ ತೂಕ ಇದೆ. ಕಸ್ಟಮರ್ ಬಂದ್ಬಿಟ್ಟು ವಾಲೆ ಆರ್ಡರ್ ಮಾಡಿದ್ ಬಂದು ಆ ಸ್ಪರ್ಸ್ ಸರಸ್ವತಿ ಮೇಡಮ್, ಸರಸ್ವತಿನೇ ಇರ್ಬೇಕು ಅನ್ಸುತ್ತೆ ಮೇಡಮ್ ಅವ್ರ ಹೆಸರು, ಆ ಸರಸ್ವತಿನೇ ಇರ್ಬೋದು. ಅವರು ಮೇಡಮ್ ಅವರು ಆರ್ಡರ್ ಮಾಡಿದ್ದಾರೆ. ನಮ್ಗೆ ಏನಂದ್ರೆ ಆ ಜೆ ಟಾಪ್ಸ್ ಬೇಕು ಅಂತ ಹೇಳ್ಬಿಟ್ಟು ಅವರು ಆರ್ಡರ್ ಮಾಡಿದ್ರು. ಅಂದ್ರೆ ಅವ್ರಿಗೆ ಅಂದ್ರೆ ಅವ್ರ ಹತ್ರ ಆಲ್ರೆಡಿ ಜೆ ಟಾಪ್ಸ್ ಇತ್ತು, ಅವ್ರ ಫ್ರೆಂಡ್ಗೆ ಬೇಕು ಅಂತ ಹೇಳ್ಬಿಟ್ಟು ಅವರು ನನ್ನ ಹತ್ರ ಆರ್ಡರ್ ಮಾಡಿ ಹೇಳಿದ್ದಾರೆ. ಆ, ತುಂಬಾ ಚೆನ್ನಾಗಿ ಬಂದಿದೆ ಜೆ ಟಾಪ್ಸ್. ಇದು ಒಂಥರ ಕಲ್ಲುಗಳು ಬಂದು ಒಂಥರ ಡೈಮಂಡ್ ಫಿನಿಶಿಂಗ್ ಅಲ್ಲಿ ಇರ್ತವೆ, ತುಂಬಾ ಚೆನ್ನಾಗಿದೆ ಕಲ್ಲು ಮಾತ್ರ. ಆ, ಮತ್ತೆ ಇದನ್ನ ಮಾಡ್ಲಿಕ್ಕೆ ತುಂಬಾ ಟೈಮ್ ಆಗುತ್ತೆ, ಮತ್ತೇನಂದ್ರೆ ಮೇಕಿಂಗ್ ಚಾರ್ಜ್ ಜಾಸ್ತಿ ಆಗುತ್ತೆ. ಯಾವತ್ತೂ ಅಷ್ಟೇ ಚಿಕ್ಕ ಐಟಮ್ ಮಾಡಿಸುವಾಗ ಸ್ವಲ್ಪ ಮೇಕಿಂಗ್ ಚಾರ್ಜ್ ಜಾಸ್ತಿನೇ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ನಾನು ಇಂಥವೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಹೋಗಲ್ಲ ಇಷ್ಟು ದಿನ, ಯಾಕಂದ್ರೆ ನಾನು ಇವಾಗ ಕೂಡ ನಾನು ಮಾಡ್ತಿರ್ಲಿಲ್ಲ. ಆದ್ರೆ ಲಾಸ್ಟ್ ಟೈಮ್ ಒಂದು ಕಸ್ಟಮರ್ ನನಗೆ ಫೋನ್ ಮಾಡಿ, ಇಲ್ಲ ಮಂಜು ನೀವು ಮಾಡ್ತಿರೋ ತಪ್ಪು, ಅದು ಸಣ್ಣ ಐಟಮ್ ಆದ್ರೂ ಕೂಡ ವಿಡಿಯೋ ಮಾಡಬೇಕು, ಯಾಕಂದ್ರೆ ಆ ಇವಾಗಿರೋ ರೇಟ್ಗಳಲ್ಲಿ ಸಣ್ಣ ಐಟಮ್ ಅಂತ ನೀನ್ ಅಂತೀವಿ, ಅದು ಒಂದು ಉಂಗುರ ಅಂದ್ರೆ ಇವಾಗ ಎಪ್ಪತ್ತು ಸಾವಿರ ಆಗೋಯ್ತು, ವಾಲೆ ಬಂದು ಐದು ಗ್ರಾಮ್ ಅಂದ್ರೆ ಐವತ್ತು ಸಾವಿರ ಆಗೋಯ್ತು, ಹೆಂಗಿದೆಯಲ್ಲ ಅದ್ರ ಬಗ್ಗೆ ನೀನು ಸಣ್ಣ ಐಟಮ್ ಅಂತ ಏನಕ್ಕೆ ಅನ್ಕೊಳ್ತೀಯ, ಹೆಂಗ್ ಅನ್ಕೋಬೇಡ, ಅದನ್ನ ಕೂಡ ವಿಡಿಯೋ ಮಾಡು, ಏನ್ ತಪ್ಪೇನಿದೆ, ಯಾರಾದ್ರೂ ಬೇಕಿರೋರು ಅದ್ರ ಬಗ್ಗೆ ಗೊತ್ತಿರೋರು ನಮ್ಗೆ ಆರ್ಡರ್ ಮಾಡೇ ಮಾಡ್ತಾರೆ ಅಂತ ಹೇಳಿದ್ರು. ಸರಿ, ಅದು ಕರೆಕ್ಟ್ ಅನ್ಸು, ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತೀನಿ, ನನ್ನ ತಪ್ಪನ್ನ ನಾನು ಸರಿ ಮಾಡ್ಕೊಳ್ಳಿಕ್ಕೆ. ಆ ಏನಂದ್ರೆ ಇವಾಗ ಜೆ ಟಾಪ್ಸ್ ಅವ್ರು ಹೇಳಿದ್ದಾರೆ ಕಸ್ಟಮರು ಐದು ಗ್ರಾಮಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಒಂದ್ ವೇಳೆ ಮಾಡಿದಾಗ ಐದು ಗ್ರಾಮ್ ಆಗ್ಬೋದು, ಒಂದ್ ವೇಳೆ ಆರು ಗ್ರಾಮ್ ಆಗ್ಬೋದು, ಅದಕ್ಕೆಲ್ಲ ರೆಡಿ ಇರಬೇಕು. ನಾನು ಹೇಳೋದಷ್ಟೇ, ಜಿ ಸೆವೆನ್ ಅಲ್ಲಿ ಕಸ್ಟಮರ್ ಅಂದ್ರೆ ಯಾವತ್ತೂ ಅಷ್ಟೇ ಅವ್ರು ಒಂದ್ ಲೆವೆಲ್ಗೆ ಯೋಚನೆ ಮಾಡ್ಬೇಕು, ಒಂದ್ ಲೆವೆಲ್ಗೆ ಇರಬೇಕು ಅಂತ ನಾನು ಪ್ರತಿ ಸಲ ಹೇಳ್ತಿರ್ತೀನಿ. ಯಾಕಂದ್ರೆ ಒಂದ್ ವೇಳೆ ಸೈಜ್ ಡಿಫ್ರೆನ್ಸ್ ಬಂತು ಅನ್ಕೊಳ್ಳಿ, ಇವಾಗ ಎಕ್ಸಾಂಪಲ್ ಈ ಜೆ ಟಾಪ್ಸ್ ಹೇಳಿದ್ದಾರೆ, ಆ ಇದು ಹೇಳಿದಾರಲ್ಲ, ಈ ವಾಲೆ ಹೇಳಿದಾರಲ್ಲ, ಇದು ಇಲ್ಲ ನಮ್ಗೆ ಉದ್ದ ಆಯ್ತು, ಇಲ್ಲ ಸಣ್ಣದಾಯ್ತು, ಈ ತರ ಏನಾದ್ರು ಅಂದ್ರೆ ಇದನ್ನ ನಾನು ಏನ್ ಮಾಡ್ಲಿಕ್ಕೂ ಆಗಲ್ಲ. ಆ ಇವಾಗ ಕೆಲ್ಸಗಾರ ಹೇಳಿದಾರೆ, ಕೆಲ್ಸಗಾರಿಗೆ ಅದು ಕೊಟ್ಟು ಮಾಡೋದೇ ದೊಡ್ಡ ವಿಷಯ ಅವರು. ಯಾಕಂದ್ರೆ ಸಣ್ಣ ಐಟಮ್ ತಗೊಂಡು ಅವ್ರಷ್ಟು ಓಪಿಕೆಯಿಂದ ಅದನ್ನ ಮಾಡ್ಬೇಕಂದ್ರೆ ಅವ್ರಿಗೂ ಕೂಡ ಕಷ್ಟ ಇರುತ್ತೆ. ಅವ್ರ ಹತ್ರ ಹೋಗ್ಬಿಟ್ಟು ಮತ್ತೆ ಇದು ಸರಿಯಾಗ್ಲಿಲ್ಲ, ಅದು ರಿಜೆಕ್ಟ್ ಆಗಿದೆ ಅಂತ ಹೇಳಿ ಮತ್ತೆ ಮಾಡಿ ಅಂದ್ರೆ ಅವ್ರು ಮಾಡಲ್ಲ, ಅವ್ರಿಗೆ ಮತ್ತೆ ಮೇಕಿಂಗ್ ಚಾರ್ಜ್ ಕೊಡ್ಬೇಕಾಗುತ್ತೆ. ಈ ಒಂದ್ ವೇಳೆ ಇದು ಸ್ವಲ್ಪ ಉದ್ದ ಆಯ್ತು, ಸ್ವಲ್ಪ ಸಣ್ಣ ಆಯ್ತು, ಸ್ವಲ್ಪ ಅಗಲ ಆಯ್ತು, ಈ ತರ ಏನಾದ್ರು ಅನ್ಸಿದ್ರು ಕೂಡ ನೀವು ಇಟ್ಕೊಳ್ಳಂಗಿದ್ರೆ ಆ ತರ ಆರ್ಡರ್ ಮಾಡಿ, ನಾನು ಬೇಡ ಅನ್ನಲ್ಲ. ಯಾಕಂದ್ರೆ ಕೆಲವ್ರು ಇರ್ತಾರೆ, ಇವಾಗ ನಮ್ಮ ಹತ್ರ ಹಳೆ ಕಸ್ಟಮರ್ಸು, ದೊಡ್ಡ ದೊಡ್ಡ ಕಸ್ಟಮರ್ಸು ಎಲ್ಲ ಏನ್ ಮಾಡ್ತಾರೆ ಅಂದ್ರೆ, ಇವಾಗ ಒಂದ್ ಜೊತೆ ವಾಲೆ ಮಾಡಿರ್ತೀವಿ ಅನ್ಕೊಳ್ಳಿ, ಏ ಬಿಡಿ ಮಂಜು ಅವರೇ ಅದು ಸ್ವಲ್ಪ ತೂಕ ಜಾಸ್ತಿ ಆದ್ರೆ ಪರವಾಗಿಲ್ಲ ಬಿಡಿ, ಇಲ್ಲ ಕಡಿಮೆ ಆದ್ರೆ ಪರವಾಗಿಲ್ಲ ಬಿಡಿ, ನಮ್ಗಿರೋ ಜೊತೆ ಒಂದು ಹತ್ತು ಇಪ್ಪತ್ತು ಜೊತೆ ಇದ್ರೆ ಅದ್ ಅದ್ರಲ್ಲಿ ಇದು ಒಂದ್ ಜೊತೆ ಇರ್ಲಿ ಬಿಡಿ ಅಂತ ಇಟ್ಕೊಳ್ಳೋರು ತುಂಬಾ ಜನ ಇರ್ತಾರೆ. ಇನ್ ಕೆಲವ್ರು ಏನಂದ್ರೆ ವಾಲೆ ಅಂದ್ರೆ ಒಂದ್ ಜೊತೆನೇ ಇರ್ಬೇಕು, ಇಲ್ಲ ಎರಡು ಜೊತೆನೇ ಇರ್ಬೇಕು, ಪರ್ಮನೆಂಟ್ ಆಗಿ ಇಟ್ಕೋಬೇಕು ಅದನ್ನೇ ಅಂತ ಯೋಚನೆ ಮಾಡೋರು, ಆ ಅವರೆಲ್ಲ ಜಿ ಸೆವೆನ್ ಅಲ್ಲಿ ಆರ್ಡರ್ ಕೊಟ್ರೆ ಮಾಡಿಸ್ಲಿಕ್ಕಾಗಲ್ಲ. ನಾನು ಹೇಳೋದಷ್ಟು. ಇವಾಗ ಇವಾಗ ಐದು ಗ್ರಾಮ್ ಹೇಳಿದ್ದಾರೆ, ಇದ್ರು ಇದು ಒಂದು ಆರು ಗ್ರಾಮ್ ಆಯ್ತು ಅಂದ್ರೆ ಹತ್ತು ಸಾವಿರ ಆಗೋಯ್ತು, ಇನ್ನು ಹತ್ತು ಸಾವಿರ ಜಾಸ್ತಿ ಆಯ್ತು, ಇಲ್ಲ ಸರ್ ನಮ್ಮ ಹತ್ರ ಹತ್ತು ಸಾವಿರ ಇಲ್ಲ, ನಮ್ಗೆ ಬೇಡ ಅಷ್ಟಕ್ಕ ತೂಕ ಆದ್ರೆ ಬೇಡ, ನಾವ್ ಹೇಳಿದ ಐದು ಗ್ರಾಮ್ ಅಲ್ವಾ ಅಂತ ಈ ತರ ವಾದ ಮಾಡೋರು ಇದ್ರೆ ಜಿ ಸೆವೆನ್ ಅಲ್ಲಿ ಆರ್ಡರ್ ಮಾಡ್ಲಿಕ್ಕಂತೂ ಆಗಲ್ಲ, ಆರ್ಡರ್ ಮಾಡ್ಲೂಬೇಡಿ.
ಯಾಕಂದ್ರೆ ನಿಮ್ಗೆ ಎಲ್ಲಿ ಅನುಕೂಲ ಇರುತ್ತೆ ನಿಮ್ಗೆ ಹೋಲ್ಸೇಲ್ ನೀವು ಒಂದು ಜ್ಯುವೆಲ್ರಿ ಶಾಪ್ ಹೊಟ್ಟೋಗ್ಬಿಟ್ರೆ ಜ್ಯುವೆಲ್ರಿ ಶಾಪಲ್ಲಿ ನಿಮ್ಗೆ ಎರಡು ಗ್ರಾಮ್ಗೂ ವಾಲೆ ಇರುತ್ತೆ, ಒಂದು ಗ್ರಾಮ್ಗೂ ವಾಲೆ ಇರುತ್ತೆ, ಹತ್ತು ಗ್ರಾಮ್ಗೂ ವಾಲೆ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ನೋಡಿ ತಗೊಂಡ್ ಬರ್ತೀರಾ. ನಾನು ಹೇಳೋದ್ರೆ ಅದು ನಿಮ್ಮ ಇಷ್ಟ. ಇವಾಗ ಇಂಥದ್ದೇ ಡಿಸೈನ್ ನಮ್ಗೆ ಬೇಕು ಅಂದಾಗ G seven ಅಲ್ಲಿ ಆರ್ಡರ್ ಮಾಡಿದ್ರೆ ಅದು ಸ್ವಲ್ಪ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು. ಹ್ಮ್ ಅದು ಒಂಥರ ನಿಮ್ಮ ಸ್ಟ್ಯಾಂಡರ್ಡ್ ತಕ್ಕಂಗೆ ಇರುತ್ತೆ ಅದು. ನಾನು ಅದನ್ನ ನಾನು ಹೇಳೋದಷ್ಟೇ. ಆ, ನೀವು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋರು ಇದ್ರೆ ಮಾತ್ರನೇ G seven ಅಲ್ಲಿ ಆರ್ಡರ್ ಮಾಡ್ಲಿಕ್ಕೆ ಆಗೋದು, ಇಲ್ಲ ಅಂದ್ರೆ ಆಗಲ್ಲ. ನೀವು ಎಲ್ಲರ ಥರನೂ ಸಣ್ಣದಾಗಿ ಯೋಚನೆ ಮಾಡಿದ್ರೆ ಮಾತ್ರ G seven ಅಲ್ಲಿ ಆರ್ಡರ್ ಮಾಡ್ಲಿಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಆ, ನಿಮ್ಗೆ ಇನ್ನ ಈ ಥರ ಎಕ್ಸಾಂಪಲ್ ನನ್ನ ಹತ್ರ ತುಂಬಾ ಇದಾವೆ. ಯಾಕಂದ್ರೆ ಆ, ತುಂಬಾ ಜನ ಆ, ಇವಾಗ ಲಾಸ್ಟ್ ಟೈಮು ಲಾಸ್ಟ್ ಟೈಮು ಒಂದು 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 ವರ್ಷ ಹಿಂದೆ ಒಂದು ಎಪ್ಪತ್ತು ಗ್ರಾಮ್ ಹೇಳಿದ್ರು ಅವರು. ಎಪ್ಪತ್ತು ಗ್ರಾಮ್ ಹೇಳಿದ್ರೆ ಸುಮಾರು ಅದು ಬಂದು ತೊಂಬತ್ತು ಗ್ರಾಮ್ ಚಿಲ್ಲರೆ ಆಗೋಯ್ತು. ಹ್ಮ್ ಇಪ್ಪತ್ತು ಗ್ರಾಮ್ ಜಾಸ್ತಿ ಆಗೋಯ್ತು ಹಾರದಲ್ಲಿ. ಇಪ್ಪತ್ತು ಗ್ರಾಮ್ ಜಾಸ್ತಿ ಆದ್ರೆ ಕಸ್ಟಮರ್ ಆ ಲೆವೆಲ್ಗೆ ಇರಬೇಕು. ಹಂಗಂತ ಎಲ್ಲರೂ ಆ ಥರ ಲೆವೆಲ್ಗೆ ಇದ್ರೇನೆ ಆರ್ಡರ್ ಮಾಡಿ ಅಂತೆಲ್ಲ ನಾವು ನೋಡ್ಕೊಳ್ತೀವಿ. ಒಂದೊಂದ್ಸಲ ಹಂಗೆ ಆಗೋಗುತ್ತೆ, ಹ್ಮ್ ಜಾಸ್ತಿ ಆಗೋಗುತ್ತೆ ಒಂದೊಂದ್ಸಲ. ಆವಾಗ ಏನು ಯೋಚನೆ ಮಾಡಬಾರ್ದು. ಅವಾಗ ಇವಾಗ ಆರು ಲಕ್ಷ ಆಗ್ತಿರುವಾಗ ಎಂಟು ಲಕ್ಷ ಆಗಿರುತ್ತೆ, ಇದ್ರೆ ನಿಮ್ಗೆ ಇರುತ್ತೆ ಅಂತ ನೀವು ಯೋಚನೆ ಮಾಡಂಗಿದ್ರೆ ಮಾತ್ರ ಆರ್ಡರ್ ಮಾಡಿ. ಇದೊಂದು ವಿಷಯ. ಮತ್ತೆ ಸಣ್ಣ ಐಟಮ್ದಲ್ಲೇ ಒಂದು ಹತ್ರ ಅವಾಗ ಒಂದು ಗ್ರಾಮ್ ಜಾಸ್ತಿ ಆದ್ರೂ ಹತ್ರ ಹತ್ತು ಸಾವಿರ ಜಾಸ್ತಿ ಆಗೋಯ್ತು. ಹತ್ತು ಸಾವಿರ ನಿಮ್ಮ ಹತ್ರ ರೇಂಜ್ ಇದ್ರೆ ಮಾತ್ರ ಆರ್ಡರ್ ಮಾಡಿ, ಇಲ್ಲಾಂದ್ರೆ ಆರ್ಡರ್ ಮಾಡಬೇಡಿ. ನಿಮ್ಗೆ ಎಲ್ಲಿ ಅನುಕೂಲ ಇದೆ ಅದು ತಗೊಳ್ಳಿ, ನಾನು ಈ ಬೇಡ ಅಂತಿಲ್ಲ. ಆ, ನಾನು ಯೋಚನೆ ಮಾಡೋದಷ್ಟೇ. ಮತ್ತೆ ತುಂಬಾ ಜನ ಏನ್ ಮಾಡ್ತಾರೆ, ಬೆಳ್ಳಿಯಲ್ಲಿ ಜ್ಯುವೆಲ್ರಿ ಮಾಡ್ಕೊಡ್ತೀರಾ ಆ ಸರ್ ಅಂತ ನಾನು ಕೇಳ್ತಾರೆ. ಯಾವ್ದಾದ್ರು ಇವಾಗ ನೀನು ಒಂದೊಂದು ಜ್ಯುವೆಲ್ರಿ ಹಾಕಿದೀನಿ ಅನ್ಕೊಳ್ಳಿ, ಆ, ಅದನ್ನ ಸೇಮ್ ಆಸ್ it is ಅದನ್ನ ಬೆಳ್ಳಿಯಲ್ಲಿ ಮಾಡ್ಕೊಡ್ತೀರಾ ಅಂತ ಕೇಳ್ತಾರೆ. ಇಲ್ಲ ಮೇಡಮ್, ನಾನು ಬೆಳ್ಳಿಯಲ್ಲಿ ಮಾಡಲ್ಲ ಅಂತೇಳಿ ಅದ್ರ ಬಗ್ಗೆ ಪ್ರಾಬ್ಲಮ್ ಹೇಳಿದಾಗ, ಇಲ್ಲ ಸರ್ ತುಂಬಾ ಜನ ಮಾಡ್ತಿದಾರಲ್ಲ, ಮಾಡ್ಕೊಡ್ತಾರಲ್ಲ, ಸೇಮ್ ಆಸ್ it is ಏನ್ ಕೊಟ್ರೆ ಅದ್ ಮಾಡ್ಕೊಡ್ತಾರಲ್ಲ, ನೀವ್ ಯಾಕೆ ಮಾಡಲ್ಲ ಅಂತ ನನ್ನ ಕೇಳ್ತಾರೆ. ಆ, ಅದು ನಾನೇನೋ ಬಿಲ್ಡಪ್ ಕೊಡ್ತೀನಿ ಅಂತ ಅನ್ಕೊಳ್ತಾರೆ. ಒರಿಜಿನಲ್ ಆಗಿ ಹೇಳ್ತೀನಿ, ಅದನ್ನ ನಾನು ಬಿಲ್ಡಪ್ ಕೊಡೋದಲ್ಲ. ನನ್ಗೆ ಯಾವ್ದು ಮಾಡಿದ್ರು ಲಾಭ ಬರೋದು ನನ್ಗೆ ಬಂದೇ ಬರುತ್ತೆ. ನಾನು ಯಾಕೆ ಮಾಡ್ತಿಲ್ಲ ಅದು ಅಂತಂದ್ರೆ, ನೀವು G seven ಅಲ್ಲಿ ಕಸ್ಟಮರ್ ಅಂತಂದ್ರೆ ನೀವು ಒಂದು ಲೆವೆಲ್ಗೆ ಇರ್ಬೇಕು. ನಾನು ಯಾವತ್ತೂ ಅಷ್ಟೇ, ಆ ನೀವು ಯಾವತ್ತೂ ಅಷ್ಟೇ ಒಂದು ಲೆವೆಲು ಟಾಪಲ್ಲೇ ಇರಬೇಕು ಹೊರತು ನೀವು ಯಾವತ್ತೂ ಡೌನಿಗೆ ಬರಬಾರ್ದು. ಅದು ನಾನು ಯೋಚನೆ ಮಾಡ್ತೀನಿ. ಇವಾಗ ನೀವು ನನ್ನ ಕಸ್ಟಮರು ಬೆಳ್ಳಿದು ಹಾಕೊಂಡಿದ್ದಾರೆ ಅಂತಂದ್ರೆ ನನ್ಗೆ ಅದು ಇಷ್ಟ ಆಗಲ್ಲ. G seven ಅಲ್ಲಿ ಕಸ್ಟಮರ್ ಅಂದ್ರೆ ಅದು ಒಂದು ಗ್ರಾಮ್ ಆಗಿರಲಿ, ಅದು ಚಿನ್ನದ್ದು ಹಾಕೊಂಡಿರ್ಬೇಕು ಅಂತ ನಾನು ಆಸೆ ಪಡ್ತೀನಿ. ಆರ್ಟಿಫಿಷಿಯಲ್ದಾಗಲಿ ಈ ಥರ ಬೆಳ್ಳಿ ಪಾಲಿಶ್ ಮಾಡಿರೋದ್ರೆ ಹಾಕೊಳ್ಳಿಕ್ಕೆ ನಾನು ಇಷ್ಟಪಡಲ್ಲ. ಮೊದಲು ಮಾರಿದ್ದೀನಿ ನಾನು ಸ್ಟಾರ್ಟಿಂಗಲ್ಲಿ ಬೆಳ್ಳಿದು ಐಟಮ್ ಎಲ್ಲ ಪಾಲಿಶ್ ಮಾ ಇದು ಜ್ಯುವೆಲ್ರಿ ಐಟಮ್ ಎಲ್ಲ ಮಾಡಿದ್ದೀನಿ. ಆದರೆ ಅದು ರಿಜೆಕ್ಟ್ ಆದಾಗ ಎಷ್ಟು ನಷ್ಟ ಬರ್ತಿದೆ, ಮತ್ತೆ ಅದನ್ನು ಮಾಡಿಸ್ಲಿಕ್ಕೆ ಎಷ್ಟು ತೊಂದರೆ ಆಗ್ತಿದೆ ಅಂತೇಳಿ ಇದರೆಲ್ಲ ನನ್ಗೆ ಅನುಭವ ಆಗಿರೋದಕ್ಕೆ ನಾನು ಮತ್ತೆ ಆ ತಪ್ಪು ಮಾಡ್ಲಿಕ್ಕೆ ಹೋಗ್ತಿಲ್ಲ. ನನಗೇನು ಅದು ಬೆಳ್ಳಿದು ನನ್ನ ಕಸ್ಟಮರ್ ಹಾಕ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತಿಲ್ಲ. ನಮ್ಮ ಕಸ್ಟಮರ್ ಯಾವಾಗಲೂ ಕೂಡ ಚೆನ್ನಾಗಿರ್ಬೇಕು. ಕಷ್ಟ ಬಂದಿದೆ ಅಂತಂದ್ರೆ ಅದು ಬಂದ ತಕ್ಷಣ ಆ ಚಿನ್ನ ನಿಮ್ಗೆ ಸಹಾಯ ಆಗ್ಬೇಕು ಹೊರತು ಜ್ಯುವೆಲ್ರಿ ಇದೆ ಬಿಲ್ಡಪ್ಗೋಸ್ಕರ ನಾವೇನು ಹಾಕೊಳ್ತೀವಿ ಅಂತಂದ್ರೆ ನಾನು ಅದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ. ನಮ್ಮ ಹತ್ರ ಇಲ್ವಾ ಬೇಡ, ನಾನು ಅದೇ ನನ್ಗೆ ಅದು ಇಷ್ಟ ಆಗಲ್ಲ. ನಾನು ಮಾತ್ರ ಇಲ್ಲ ಅಂದ್ರೆ ಇಲ್ಲ ಅಂತಾನೆ ತೋರಿಸ್ಬೇಕು, ಇದೆ ಅಂತಂದ್ರೆ ಇದೆ ಅಂತ ತೋರಿಸ್ಬೇಕು. ಇರೋದನ್ನ ಇಲ್ಲ ಅಂತ ತೋರಿಸೋದು, ಇಲ್ಲದೆ ಇರೋದನ್ನ ಇದೆ ಅಂತ ತೋರಿಸೋದು ನನ್ಗೆ ಅದು ಇಷ್ಟ ಆಗಲ್ಲ. ನಾನು ಅದನ್ನ ಇಷ್ಟಪಡಲ್ಲ, ಅದೇನೋ ನನ್ನ ಅಭಿಪ್ರಾಯ. ಮತ್ತೆ ಅದಕ್ಕೋಸ್ಕರ ನಾನು ಯಾವುದು ಕೂಡ ಬಿಲ್ಡಪ್ ಕೊಡೋ ಅಂಥದ್ದೇನು ನಾನು ಮಾಡ್ಲಿಕ್ಕೆ ಹೋಗಲ್ಲ. ಕಸ್ಟಮರ್ ಅಂದರೆ ಚೆನ್ನಾಗಿರ್ಬೇಕು, ಆರ್ಡ್ರ್ ತಗೊಂಡಿರ್ತೀರ. ಇವಾಗ ನಾನು ಹೇಳೋದಷ್ಟೇ, ಇವಾಗ ಇದು ವಾಲೆನ ಅನ್ಕೊಳ್ಳಿ, ಐದು ಗ್ರಾಮಲ್ಲಿ ವಾಲೆ ಮಾಡಿದ್ದಾರೆ. ಕಷ್ಟ ಬಂದರೆ ಬ್ಯಾಂಕಲ್ಲಿ ಹೋಗಿ ಇಟ್ ಇಟ್ಟ ತಕ್ಷಣ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ. ಅದೇ ನೀವು ಆರ್ಟಿಫಿಷಿಯಲ್ದು ಇಲ್ಲ ಬೆಳ್ಳಿದು ತಗೊಂಡಿದ್ರು ನೀವು, ಅದು ನೀವು ಒಂದು ಕೆ ಜಿ ಬೆಳ್ಳಿ ಇದ್ರೂ ಕೂಡ ನೀವು ಎಲ್ಲೂ ಕೂಡ ನಿಮಗೆ ಹತ್ತು ಹತ್ತು ಸಾವಿರ ಕೂಡ ಸಿಗಲ್ಲ, ಹ್ಞೂ ಗಿರ್ವಿಗೆ ಇಟ್ಕೊಳ್ಳಲ್ಲ. ಯಾಕೆ ಆ ಥರ ರಿಸ್ಕು? ಒಂದೆಲ್ಲ ಮಾರೋಕೆ ಹೋಗ್ತೀರ ಅನ್ಕೊಳ್ಳಿ, ಎಷ್ಟು ರಿಸ್ಕ್ ಇರುತ್ತೆ ಮಾರಕ್ಕೆ ಹೋದಾಗ, ಇನ್ಸಲ್ಟ್ ಆಗುತ್ತೆ ಮಾರಕ್ಕೆ ಹೋದಾಗ. ಬೆಳ್ಳಿದು ಇಷ್ಟು ದಿನ ಇದು ಮಾ ಇಟ್ಕೊಂಡಿದ್ವಿ, ಇವಾಗ ಮಾರ್ಬಿಡ್ಬೋಣ ಅಂತ ಅಂತಂದ್ರೆ ಅದೆಲ್ಲ ಇನ್ಸಲ್ಟ್ ವಿಷಯಗಳು, ಅದೆಲ್ಲ ಬೇಡ. ಅದೇ ನೀವು ಚಿನ್ನ ಎತ್ಕೊಂಡೋಗಿ ಒಂದು ಗ್ರಾಮ್ ಎತ್ಕೊಂಡೋದ್ರು ಕೂಡ ಅದನ್ನ ಅಡ ಇಟ್ಕೊಳ್ತಾರೆ, ಅಂದ್ರೆ ಗಿರ್ವಿ ಇಟ್ಕೊಳ್ತಾರೆ. ಹ್ಮ್ ಅದಕ್ಕೋಸ್ಕರ ನಾನು ಎಲ್ಲದರ ಹೇಳೋದಷ್ಟೇ, ಚಿನ್ನದ್ರಲ್ಲೇ ಮಾಡಿಸಿ ಚಿನ್ನನ ಸೇವ್ ಮಾಡಿ ಅಂತ ಹೇಳೋದು ಅದಕ್ಕೋಸ್ಕರನೇ. ಬೆಳ್ಳಿ ನಾನು ಮಾರದೇ ಇರೋ ರೀಸನ್ ಅಷ್ಟೇ, ಕಸ್ಟಮರ್ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ವ್ಯಾಪಾರ ಮಾಡೋನು ನಾನು ಏನು ಅಂತಿಲ್ಲ, ಯಾಕಂದ್ರೆ ವ್ಯಾಪಾರ ಬೆಳ್ಳಿ ವ್ಯಾಪಾರ ಮಾಡ್ಕೊಳ್ಳೋ ಅವ್ರು ಇಷ್ಟ, ಬೆಳ್ಳಿ ಕೆಲಸಗಾರ ಮಾಡೋರು ಇದ್ದಾರೆ, ಅದು ಅವರು ಅವ್ರಿಗೆ ಸಂಬಂಧಪಟ್ಟಿದ್ದು, ಅವ್ರಿಗೆ ಇಷ್ಟ ಆಗಿದೆ ಅವ್ರು ಮಾಡ್ತಾರೆ, ನನಗೆ ಇಷ್ಟ ಆಗಲಿಲ್ಲ ನಾನು ಮಾರಲ್ಲ ಅದನ್ನು. ಇದು ನಾನು ನಾನು ಹೇಳ್ತಿರೋದು. ಹ್ಮ್ ಯಾಕಂದ್ರೆ ತುಂಬಾ ಜನ ನಾನು ಕೇಳ್ತಾ ಇರ್ತಾರೆ, ತುಂಬಾ ಜನ ವಾಟ್ಸಪ್ಪಲ್ಲಿ ಕೇಳ್ತಿರ್ತಾರೆ, ಕೆಲವ್ರು ಫೋನ್ ಮಾಡ್ಕೊ ಕೇಳ್ತಾರೆ, ಸರ್ ಯಾಕೆ ಮಾಡ್ಕೊಳ್ಳಲ್ಲ, ಪರವಾಗಿಲ್ಲ ಪಾಲಿಶ್ ಹೋಗುತ್ತೆ ಅಂದ್ರೆ ಪರವಾಗಿಲ್ಲ ಸರ್ ನಾನು ಮಾಡ್ಕೊಡಿ ಅಂತ ಹೇಳ್ತಾರೆ. ಆದರೂ ಕೂಡ ನಾನು ಮಾಡ್ಕೊಡಲ್ಲ, ಇದು ವಿಷಯ. ಇವಾಗ ನೀನು ವಾಲೆ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ. ನಿಮ್ಗೆ ಏನಾದ್ರು ಈ ಥರ ವಾಲೆ ಬೇಕಿದ್ರೆ ಬಂದು G Seven ಆರ್ಡರ್ ಮಾಡಿ. Thank you. ಮತ್ತು ಉಂಗುರನು ತೋರಿಸ್ತೀನಿ. ಈ ಥರ ಉಂಗುರಗಳು ಅಷ್ಟೇ, ಏನಾದರೂ ನಾನು ಹೇಳೋದ್ರಂದ್ರೆ ಇದು ಕಸ್ಟಮರ್ ಬಂದು ಮತ್ತು ಐದು ಗ್ರಾಮಲ್ಲಿ ಮಾಡಿಸಿ ಅಂತ ಹೇಳಿದ್ರು ಈ ಉಂಗುರನ. ಇದು ಐದು ಗ್ರಾಮಲ್ಲಿ ಮಾಡಿ ಅಂದರೆ ನಾನು ಹೇಳಿದೆ ಮೇಡಮ್ ಐದು ಗ್ರಾಮ್ ಚೆನ್ನಾಗಿರಲ್ಲ, ಮಿನಿಮಮ್ ಮಿನಿಮಮ್ ಒಂದು ಹತ್ತು ಗ್ರಾಮ್ ಹನ್ನೆರಡು ಗ್ರಾಮ್ ಮಾಡಿಸಿ ಅಂದರೆ ಅಯ್ಯೋ ಇಲ್ಲ ಮಂಜೂರ ಅಷ್ಟೊಂದು ದುಡ್ಡಿಲ್ಲ ಸರ್ ನಮ್ಮ ಹತ್ರ ಅಂತ ಹೇಳಿದ್ರು. ಸರಿ ಮ್ಯಾಕ್ಸಿಮಮ್ ಎಷ್ಟು ಟ್ರೈ ಮಾಡ್ಬೋದು ಅಂತಂದರೆ ಕೊನೆಗೆ ಒಂದು ಏಳು ಗ್ರಾಮ್ಗೆ ಬಂದರು. ಅಂದರೆ ಇನ್ನೂ ಒಂದು ಇಪ್ಪತ್ತು ಸಾವಿರ ಜಾಸ್ತಿ ಆಯಿತು. ಅವ್ರು ಐವತ್ತು ಸಾವಿರ ಅಂದ್ಕೊಂಡು ಬಂದಿದ್ದು ಈ ಎಪ್ಪತ್ತು ಸಾವಿರ ಆಯಿತು, ಎಪ್ಪತ್ತೆರಡು ಸಾವಿರ ಸಮಥಿಂಗ್ ಆಯ್ತು ಅದು. ಆದರೂ ಕೂಡ ಕಸ್ಟಮರ್ಗೆ ಏನಂದ್ರೆ ಖುಷಿ. ಇವಾಗ ಐವತ್ತು ಸಾವಿರ ಇನ್ವೆಸ್ಟ್ ಮಾಡ್ಬೇಕು ಅನ್ಕೊಂಡಿರೋರು ಎಪ್ಪತ್ತು ಸಾವಿರ ಆಯ್ತು, ಅದು ಒಳ್ಳೇದಲ್ಲ ಅದು. ನಾನು ಹೇಳಿದರೆ ಕೆ ತುಂಬ ಜನ ಐದು ಗ್ರಾಮು ಸರಿ ಐದು ಗ್ರಾಮ್ ಕೊಡಿ ಮಾಡಿಬಿಡೋಣ ಅಂತೇಳಿ ಮಾಡ್ಬೋದು. ಕಸ್ಟಮರ್ ವಾಪಸ್ ಹೋಗ್ತಾರೆ. ನಾನು ಒಂದೊಂದ್ಸರಿ ನಾನು ಕೆಲವು ತೂಕಗಳು ಒಪ್ಕೊಳ್ಳಲ್ಲ. ಇವಾಗ ಅಷ್ಟು ಲೈಟ್ ವೇಟ್ ಇದ್ರೆ ಬೇಡ ಮೇಡಮ್ ಬಾಳಿಕೆ ಬರಲ್ಲ ಬೇಡ ಸರ್ ಅಂತ ಹೇಳಿದಾಗ ಬೇಡ ಬೇಡ ನಾ ಬೇರೆ ಕಡೆ ಮಾಡಿಸ್ಕೊಳ್ತೀವಿ ಅಂತ ಹೊರ್ಟೋಗ್ತಿರ್ತಾರೆ. ಅದು ಮಕ್ಕದ ಮೇಲೆ ಹೇಳ್ಬಿಟ್ಟು ಅವಾಗ ನಾನೇನು ಫೀಲ್ ಆಗಲ್ಲ, ಅದಕ್ಕೆಲ್ಲ ಬಾಧೆ ಏನಿಲ್ಲ. ಈ ಐಟಮ್ಗೆ ಇಷ್ಟು ಇರ್ಬೇಕಂದ್ರೆ ಅಷ್ಟು ಇದ್ರೇನೆ ಅದು ಚೆನ್ನಾಗಿರೋದು, ಅದಕ್ಕಿಂತ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಯೋಚನೆ ಮಾಡಿ ಅಷ್ಟೇ. ಹ್ಞೂ ಮತ್ತು ಇದನ್ನು ತೋರಿಸ್ತೀನಿ. ತಿರುಪಾಗ್ಲೆಲ್ಲ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಶ್ರೀನಾ ಶ್ರೀನಿವಾಸ್ ಅಂತೇಳಿ ನಮ್ಮೂರವರೇ ಚಿಂತಾಮಣಿಯವರು ಮಾಡಿದ್ದು. ಹ್ಞೂ thanks ಹೇಳ್ಬೇಕು, ಯಾಕಂದರೆ ಅಷ್ಟು ಗೌರವದಿಂದ ಅವ್ರು ಕೆಲಸ ಮಾಡ್ತಾರೆ, ಅದೊಂದು ನಂಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಅವ್ರು ನಾಗ ಅಂತ ಹೇಳ್ಬಿಟ್ಟು ಅವ್ರು ಫಿಟ್ಟಿಂಗ್ನೆಸ್ ಅನ್ನು ಮಾಡಿರ್ತಾರೆ ಅವರೇ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ನಾನು ಗೌರವ ಕೊಡ್ತೀನಿ ಕೆಲಸಗಾರರಿಗೆ, ತುಂಬ ಖುಷಿ ಆಗುತ್ತೆ. ಹ್ಞೂ ಇದು ವಿಷಯ. ಹ್ಞೂ ನಿಮ್ಗೆ ಏನಾದರೂ ಬೇಕಿದ್ರೆ ಬಂದು ಜಿ ಎಸ್ ಎನ್ ಅಲ್ಲಿ ಆರ್ಡರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಸಾಲ ಕೊಡೋಂಗಿದ್ರೆ ಅಂಗಡಿಗೆ ಬರಬೇಡಿ. ಮತ್ತು ತೂಕಗ್ಲೂ ಅಷ್ಟೇ ಕಾಂಪ್ರಮೈಸ್ ಆಗಬೇಡಿ, ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಅನ್ಕೋಬೇಡಿ. ಖುಷಿಯಾಗಿರಿ, ಒಳ್ಳೇದು ಮಾಡ್ತಿರುವಾಗ ಒಳ್ಳೇದಾಗಿ ಯೋಚನೆ ಮಾಡಿ. Thank you. ಇದನ್ನು ತೋರಿಸ್ತೀನಿ, ನೋಡ್ಬಿಡಿ. ಬಾಯ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ಇದು ನನಗೇನು ಅದೇನೋ ನಾನು ಬೆಗ್ಗರ್ ಥರ ಅದು ಕೇಳ್ಕೊಂಡ್ರೆ ಚೆನ್ನಾಗಿರಲ್ಲ. ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂದರೆ ಅದು ಕೇಳ್ಕೊಳ್ಳೋದು ಕರೆಕ್ಟ್ ಅಲ್ಲ. ನಾನು ನಾನು ಹೇಳ್ತಿರೋಂದ್ರೆ ಅದರಿಂದ ನಂಗೆ ಲಾಭ ಬರುತ್ತೆ. ಹಂಗಂತೇಳಿ ಪದೇ ಪದೇ ನಾನು ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಲೈಕ್ ಮಾಡಿ, ಈ ಕೆಲ್ಸಕ್ಕೆ ಬರ್ದಿರೋ ಡೈಲಾಗ್ಲೆಲ್ಲ ನನ್ನ ಕೈಯಲ್ಲಿ ಹೇಳಿಸ್ಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವರೇ ಪ್ಲೀಸ್, ದಯವಿಟ್ಟು. ನಿಮ್ಗೇನು ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ. ನಿಮ್ ನಾನು ಹೇಳಿರ್ತೀನಲ್ಲ, ಇದು ಒಳ್ಳೆ ವಿಷಯ ನಾನು ಹೇಳ್ತೀನಿ. ನನ್ಗೆ ಗೊತ್ತಿರೋದು ಒಳ್ಳೇದು ಅನ್ಸಿದ್ರೆ ಮಾತ್ರ ಒಳ್ಳೇದು ಅನ್ಸಿದ್ರೆ ಮಾತ್ರ ನಾನು ಹೇಳ್ತೀನಿ. ನನಗೆ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅಂತೇಳಿ ನಾನು ಪದೇ ಪದೇ ವಿಡಿಯೋ ಮಾಡ್ಲಿಕ್ಕೆ ಹೋಗಲ್ಲ. ನನ್ಗೆ ಬರುತ್ತೆ ತಿಂಗಳಿಗೆ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಬರುತ್ತೆ ಅನ್ಕೊಳ್ಳಿ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಕ್ಕೆ ಹೋಗಲ್ಲ, ಅದು ನನಗೆ ಇಷ್ಟ ಆಗಲ್ಲ. ನಿಮ್ಗೆ ಏನಾದ್ರು ಕಂಟೆಂಟ್ ಇದ್ರೆ ಅದರಲ್ಲಿ ವ್ಯಾಲ್ಯೂ ಇದೆ ವಿಷಯ ಅಂತಂದ್ರೆ ನಿಮಗೆ ವಿಡಿಯೋ ಮಾಡಕ್ಕೆ ಹೋಗಿರ್ತೀನಿ, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗಲ್ಲ. ಎಷ್ಟೋ ಸಲ ನನಗೆ ಪೇಷನ್ಸೇ ಇರಲ್ಲ, ಅಂಥ ಟೈಮಲ್ಲಿ ಕೂಡ ನಾನು ವಿಡಿಯೋ ಮಾಡುತ್ತೆ. ಯಾಕಂದ್ರೆ ಇದು ವಿಷಯ ಗೊತ್ತಾಗಬೇಕು ಅಂತ, ಈ ಜ್ಯುವೆಲ್ರಿ ಗೊತ್ತಾಗಬೇಕು ಅಂತ ಅನ್ಸಿದಾಗ ಅದನ್ನು ವಿಡಿಯೋ ಮಾಡಲಿಕ್ಕೆ ನಾನು ಎಷ್ಟು ಕಷ್ಟ ಬಿದ್ದಿರ್ತೀನಿ ನನಗೆ ಗೊತ್ತಾಗುತ್ತೆ. ತುಂಬ ಕಷ್ಟ ಇದೆ. ಹತ್ತು ನಿಮಿಷ ನಿಮ್ಗೆ ಮುಂದೆ ಕೂತ್ಕೊಂಡು ವಿಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಕೆಲಸ ಇರುತ್ತೆ ಇವರೇ. ಹ್ಞೂ ಅರ್ಥ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದು ಜಿ ಸೆವೆನ್ ಅಲ್ಲಿ ಮಾಡಿದ್ದು ಅಲ್ಲ.
ನೀವು ಕೂಡ ಅಲ್ಲೇ ಹೋಗಿ ತಗೊಳ್ಳಿ.
ನೀವು ಬರೀ ಜಿ ಸೆವೆನ್ ಅಲ್ಲೇ ತಗೋಬೇಕು. ನಾನು
ಅಲ್ಲಿಗೆ ಹೋಗ್ಬೇಕು, ಬೇರೆ ಎಲ್ಲೂ ಹೋಗ್ಬಾರ್ದು.
ಹೋಗ್ಲೇಬಾರ್ದು.
ಹೋಗ್ಲೇಬೇಡಿ. G seven Jewellers, like, share and subscribe.